Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾನು ಫಸ್ಟ್ ರೈಸ್ ತೊಗೊಂಡಿದ್ದೀನಿ. ಇವತ್ತು ಮೊಸರನ್ನ ಮಾಡೋಣ ಅಂತ. ಸೊ ಡಿಫ್ರೆಂಟಾಗಿರುತ್ತೆ ಮೊಸರನ್ನ, ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೆಗಳಲ್ಲಿ ಹೇಗೆ ಮಾಡ್ತೀವಿ ಅಂತ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ವೀಡಿಯೋಸ್ ಮಾಡೋಣ ಅಂತ. ಹಾಗೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಅನ್ನ ಮೆತ್ತಗೆ ಮಾಡ್ಕೋಬೇಕು, ತುಂಬ ಮೆತ್ತಗೆ ಮಾಡ್ಕೋಬೇಕು. ಒಂದು ವೇಳೆ ಮೆತ್ತಗಾಗಿಲ್ಲ ಅಂದರೆ ರೈಸನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಮ್ಯಾಶರ್ ಇದ್ದರೆ ಮ್ಯಾಶ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಅಗಳಗಳಿದೆ, ಸ್ವಲ್ಪ ನಾನು ಮಿಕ್ಸಿ ಮಾಡ್ಕೋತೀನಿ ಇದನ್ನು. ಈಗ ಆಯಿಲ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಬೇಕಾಗಿರೋದೆಲ್ಲ ಸೇರಿಸ್ಕೊಳ್ಳೋಣ. ಈಗ ಆಯಿಲ್ ಬಿಸಿ ಆಗಿದೆಯಲ್ವಾ, ಸೊ ಈಗ ನಾವು ಸ್ವಲ್ಪ ಅದಕ್ಕೆ ಕಡಲೆಬೇಳೆ ಸೇರಿಸ್ಕೊಳ್ಳೋಣ. ಜಾಸ್ತಿ ಏನು ಬೇಡ, ಸ್ವಲ್ಪ ಮಾತ್ರ ಸೇರಿಸ್ಕೊಳ್ಳಿ ಒಗ್ಗರಣೆಗೆ ಅಂತ. ಹಾಗೆ ಸ್ವಲ್ಪ ಜೀರಿಗೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನಮ್ಮ ಮನೆಗಳಲ್ಲಿ ಸುಮ್ಮನೆ ಒಂದೇನೋ ಮಾಡ್ಕೋತಾ ಇರ್ತೀವಿ ಮೊಸರನ್ನ ಅಂದರೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. ಸಾಸಿವೆ, ಈಗ ಸ್ವಲ್ಪ ಚಿಟಪಟ ಅಂತ ಸೌಂಡ್ ಬರ್ತಿದೆಯಲ್ಲ, ಸೊ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ರೌಂಡ್ ರೌಂಡಾಗಿ. ತೆಗ್ದಾಕ್ಬೋದು ಹಾಗೂ ಬೇಕಾದರೆ, ಇನ್ನೂ ನೈಸಾಗಿ ಮಾಡ್ಕೊಬೇಡಿ, ಇಲ್ಲ ದೊಡ್ಡ ದೊಡ್ಡದಾಗೂ ಮಾಡ್ಕೊಂಡ್ರೆ ಅದು ಚೆನ್ನಾಗಾಗಲ್ಲ. ಸೊ ಈ ರೀತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಕೂಡ ಸೇರಿಸ್ಕೊಳ್ಳೋಣ. ಒಂದು 3 ಆನಿಯನ್ ತೊಗೊಂಡಿದ್ದೀನಿ ನಾನು, ಮೀಡಿಯಮ್ ಸೈಜ್ದು, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅದನ್ನು ಕೂಡ. ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ ಫ್ರೆಂಡ್ಸ್. ಏನಂದರೆ ನಮ್ಮ ಒಂದೊಂದು ಊರುಗಳಲ್ಲಿ ಒಬ್ಬೊಬ್ಬರು ಮೊಸರನ್ನ ಅಂದರೆ ಒಂದೊಂದು ರೀತಿ ಮಾಡ್ತಾರೆ. ಏನು ಮೊಸರನ್ನ ಅಷ್ಟೇ ತಾನೇ ವಿಡಿಯೋ ಅನ್ಕೋತಾರೆ, ಆದರೆ ಮಾಡೋ ರೀತಿಗಳು ಕ್ರಮಗಳು ಎಲ್ಲರಿಗೂ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನಾನು ಮಾಡ್ತಾಯಿದ್ದೀನಿ ವಿಡಿಯೋ ಇವತ್ತು. ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಹಾಕಿ ಹೇಗಿದೆ ಅಂತ. ಸೊ ನಾವೀಗ ಸ್ವಲ್ಪ ನೋಡಿ ಹಸಿ ಶುಂಠಿ ತುರಿದಿಟ್ಕೊಂಡಿದ್ದೀನಿ, ಇದನ್ನು ಕೂಡ ಸ್ವಲ್ಪ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಮೊಸರನ್ನಕ್ಕೆ. ಈಗ ಸ್ವಲ್ಪ ನೋಡಿ ಕರಿಬೇವು ಸ್ವಲ್ಪ ಮೇಲೆ ಹಾಕ್ಕೊಳ್ಳಿ, ಫಸ್ಟೇ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ಇವಾಗ ಆಯಿಲಲ್ಲಿ ಹೀಗೆ ಫ್ರೈ ಆಗಲಿ ಚೆನ್ನಾಗಿ, ಅದು ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ.
ಫಸ್ಟೇ ಹಾಕ್ಕೊಂಡ್ರೆ ಫ್ಲೇವರ್ ಅಷ್ಟು ಚೆನ್ನಾಗಿರೋದಿಲ್ಲ, ಅಂದರೆ ಬೇಗ ಸೀದೋಗ್ಬಿಡುತ್ತೆ. ಸೊ ನಾವು ಮಿಡಲಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಅದ್ರ ಸ್ಮೆಲ್ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ನಾವು ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಆಮೇಲೆ ಬೇಕಾದರೆ ಮೊಸರು ಮಿಕ್ಸ್ ಮಾಡುವಾಗಲೂ ಕೂಡ ಸೇರಿಸ್ಕೋಬೋದು, ಎಷ್ಟು ಬೇಕೋ ಅಷ್ಟು ನೋಡಿ. ಸೊ ಈಗ ಇಷ್ಟು ಸೇರಿಸ್ಕೊಳ್ಳೋಣ, ಇದು ಸಾಕು. ಇವಾಗ ಆಫ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ನಾನು ಕ್ಯಾರೆಟನ್ನು ನಾವು ತುರ್ಕೊಂಡ್ರೆ ಅದು ಲೆಂತಿ ಲೆಂತಿ ಆಗುತ್ತೆ, ಅಷ್ಟು ದೊಡ್ಡ ದೊಡ್ಡದಾಗಿರುತ್ತೆ. ಸೊ ಇಲ್ಲಾಂದರೆ ಚಿಕ್ಕದ್ರಲ್ಲಿ ತೊಳ್ಕೊಂಡ್ರೆ ಅಷ್ಟು ಇದಾಗಲ್ಲ. ನಾವು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಲ್ಲಿ ಇರುತ್ತಲ್ಲ, ಶಾಪ್ ಮಾಡ್ಕೊಳ್ಳೋದ್ರಲ್ಲಿ, ಅದರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಚಿಕ್ಕ ಪೀಸಸ್ ಆಗಿರುತ್ತೆ. ಸೊ ಇದನ್ನು ನಾವೀಗ ಸೇರಿಸ್ಕೊಳ್ಳೋಣ. ಸೊ ಕ್ಯಾರೆಟ್ ಏನು ಬಾಯ್ಲ್ ಆಗಬೇಕು ಅಂತ ಏನಿರಲ್ಲ ಫ್ರೆಂಡ್ಸ್, ಹಾಗೆ ಇದ್ರೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಸೊ ನಾವು ಒಂದ್ಸರಿ ಹಾಗೆ ಬಿಸಿಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಆ ಬಿಸಿಗೇನೆ ಅದು ಸ್ವಲ್ಪ ಮಟ್ಟಿಗೆ ಇದಾಗತ್ತೆ, ಸಾಕಾಗುತ್ತೆ. ಅದು ಬೆಂದರೂ ಪರವಾಗಿಲ್ಲ, ಬೇಯದೇ ಇದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ ಟೇಸ್ಟು ಕ್ಯಾರೆಟ್. ಸೊ ಈ ರೀತಿ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಅದು ಕೂಲ್ ಆಗೋಷ್ಟರಲ್ಲಿ ನಮಗೆ ಕ್ಯಾರೆಟ್ ಕೂಡ ನೀಟಾಗಿ ಅದರಲ್ಲಿ ಸಾಫ್ಟ್ ಆಗುತ್ತೆ. ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಈ ರೀತಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಮಟ್ಟಿಗೆ. ಒಂದೆರಡು ಸರಿ ತಿರುಗಿಸ್ಕೊಂಡ್ರೆ ಈ ರೀತಿ ರೈಸ್ ಆಗುತ್ತೆ ನಮಗೆ. ಸೊ ತುಂಬ ಅಗ್ಲಗ್ಲಿದ್ರೆ ಆ ಥರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಮಗೆ ನೀಟಾಗಿ ಒಂದು 4-5 ವಿಸಿಲ್ಸ್ ಮೊಸರನ್ನಕ್ಕೆ ಅಂತಲೇ ಮಾಡಿಕೊಂಡ್ರೆ ಚೆನ್ನಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನಾನಿಲ್ಲಿ ಮೊಸರನ್ನಕ್ಕೆ ಅಂತ ಮಾಡ್ಕೊಂಡಿರಲಿಲ್ಲ, ಸೊ ಆದರೂ ಮೊಸರನ್ನ ಮಾಡಬೇಕು ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಅಗ್ಲಗ್ಲಿತ್ತು ಅನ್ನ, ಅಂದರೆ ಅಗ್ಲಗ್ಲಂದರೆ ಅನ್ನ ಯಾವ ಥರ ಇರುತ್ತೋ ಆ ಥರ ಇರುತ್ತೆ. ಸೊ ಹಾಗಾಗಿ ನೋಡಿ, ಇವಾಗ ನಾವು ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ, ಸೊ ಅದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈಗ ನಾನು ಒಗ್ಗರಣೆದೆಲ್ಲ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ನೀವು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಗ್ರೇಪ್ಸು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಟ್ರೆ. ಹಾಗೆ ಒಂದು ತುಂಬ ಟೇಸ್ಟ್ ಕೂಡ ಕೊಡುತ್ತೆ ನಮಗೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಹಾಗೆ ಪೊಮೊಗ್ರಾನೆಟು ಬಿಸಿ ಇದ್ದಾಗ ಹಾಕ್ಕೋಬೇಡಿ, ರೈಸು ಬಿಸಿ ಇದ್ದಾಗ ಮೊಸರು ಹಾಕ್ಕೋಬೇಡಿ, ಹಾಗೆ ಗ್ರೇಪ್ಸ್ ಪೊಮೊಗ್ರಾನೆಟ್ ಕೂಡ ಹಾಕ್ಕೋಬೇಡಿ. ತಣ್ಣಗಾದ್ಮೇಲೆ ಹಾಕ್ಕೋಬೇಕು ಪೊಮೊಗ್ರಾನೆಟು, ಗ್ರೇಪ್ಸು, ಹಾಗೆ ಮೊಸರು. ಇಲ್ಲ ಅಂದರೆ ನಮಗೆ ಮೊಸರೆಲ್ಲ ಬಿಸಿ ಇರೋದ್ರಲ್ಲಿ ಹಾಕಿದ್ರೆ ಎಲ್ಲ ಒಡೆದೋಗುತ್ತೆ ಬಿಸಿಗೆ. ಈಗ ಕರ್ಡ್ ಸೇರಿಸ್ಕೊಳ್ಳೋಣ. ಗಟ್ಟಿ ಮೊಸರಾದರೆ ತುಂಬ ಚೆನ್ನಾಗಿರುತ್ತೆ.
ಸೊ ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸಾಲ್ಟ್ ಕೂಡ ನಾವು ಆಗಲೇ ಸ್ವಲ್ಪ ಹಾಕ್ಕೊಂಡಿದ್ವಿ ಒಗ್ಗರಣೆಗೆ ಅಂತ. ಈಗ ನಾವು ಮೊಸರೆಲ್ಲ ಹಾಕಿರ್ತೀವಲ್ಲ, ಸಾಲ್ಟ್ ಬೇಕಾಗುತ್ತೆ. ಸಾಲ್ಟ್ ಸ್ವಲ್ಪ ಇವಾಗ ಮೊಸರಿಗೆ ಹಿಡಿಯುತ್ತೆ ಸ್ವಲ್ಪ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಳ್ಳಿ ನೀವು, ಖಂಡಿತ ಮಿಸ್ ಮಾಡ್ಕೋಬೇಡಿ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಮೊಸರನ್ನ ಅಂದರೆ ಇಷ್ಟ ಆಗದೇ ಇದ್ದರೂ ಕೂಡ ಇಷ್ಟಪಟ್ಟು ತಿಂತಾರೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಾವು ಹಾಕಿರೋ ಉಪ್ಪು ಎಲ್ಲ ಮಿಕ್ಸ್ ಆಗಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಧ್ಯಾಹ್ನ ಟೈಮ್ ಬಿಸಿಲಿಗೆ, ಬೆಳಗ್ಗೆ ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ಕೆಲವು ಜನ ತಿನ್ನಲ್ಲ. ಸೊ ಮಧ್ಯಾಹ್ನ ಟೈಮ್ ಬಿಸಿಲಲ್ಲಿ ಎಲ್ಲರೂ ಆಚೆಯಿಂದ ಬಂದಾಗ, ಇಲ್ಲ ಮಧ್ಯಾಹ್ನ ಊಟದ ಲಂಚ್ ಬಾಕ್ಸ್ಗೆ ಈ ಥರ ನಾವು ಹಾಕ್ಕೊಳ್ಳೋದ್ರಿಂದ ಮಕ್ಳಿಗೂ ಸ್ಕೂಲಲ್ಲಿ ಇಷ್ಟಪಟ್ಟು ತಿಂತಾರೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಾಗಿದೆ. ಸೊ ಈಗ ಸರ್ವ್ ಮಾಡೋಣ. ನೋಡಿ, ಈಗ ಬೌಲ್ಗೆ ಸರ್ವ್ ಮಾಡೋಣ. ಎಷ್ಟು ಚೆನ್ನಾಗಿ ಒಂದು ಅದಕ್ಕೆ ಕರೆಕ್ಟಾಗಿದೆ. ಜಾಸ್ತಿ ನೀರಿರಬಾರ್ದು, ಜಾಸ್ತಿ ನಮಗೆ ಗಟ್ಟಿ ಕೂಡ ಇರಬಾರ್ದು, ಮೀಡಿಯಮಾಗಿ ಈ ಥರ ಇರಬೇಕು. ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ, ಮೊಸರನ್ನ ರೆಡಿ ಆಯಿತು. ಸೊ ನಿಮ್ಮ ಮನೆಗಳಲ್ಲೂ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಈ ರೀತಿ ಮಾಡ್ಕೊಳ್ಳಿ, ತಿಂದೇ ಇರೋರು ಕೂಡ ತಿಂತಾರೆ.